Congress ಮುಕ್ತ ಕರ್ನಾಟಕ ನಿಜಕ್ಕೂ Congress ಮುಕ್ತ ಆಗುತ್ತಾ? BJP ಯ ದೊಡ್ಡ ಹೇಳಿಕೆ. Congress ಮುಕ್ತ ಕರ್ನಾಟಕ ಯಾಕೆ ಈ ಮಾತು ಮತ್ತೆ ಬಂದಿದೆ? ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡಿರಲೇಬೇಕು. ಅದಕ್ಕೊಂದೇ ಕಾರಣ ವಿಧಾನ ಪರಿಷತ್ನ ಚುನಾವಣೆಗಳು. ನಿಜಕ್ಕೂ Congress ಮುಕ್ತ ಕರ್ನಾಟಕ ಆಗುತ್ತಾ? ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಲಾಸ್ಟ್ ಟೈಮ್ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ Congress ಮುಕ್ತ ಕರ್ನಾಟಕ ಮಾಡ್ತೀವಿ ಅಂತ ಹೇಳಿ BJP ಯವರು ಎದೆ ತಟ್ಕೊಂಡು ಹೇಳಿದರು. ಆದರೂ ಕೂಡ Congress ಮುಕ್ತ ಕರ್ನಾಟಕ ಆಗಲೇ ಇಲ್ಲ. Congress ಮತ್ತೆ ಪೂರ್ಣ ಬಹುಮತದಿಂದ ಆರಿಸಿ ಬಂತು. ಈ ಬಾರಿಯಾದರೂ BJP ಮತ್ತು JDSನ ಘಟಬಂಧನಗಳು ಈ ಒಂದು ಕಾರ್ಯ ಮಾಡ್ತವ, ನೋಡ್ಕೊಂಬರೋಣ ಬನ್ನಿ. BJP ಮತ್ತು JDS ನಾಯಕರ ಸಮನ್ವಯ. ವಿಧಾನ ಪರಿಷತ್ತಿನ ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಗೆಲ್ಲುವ ಸಾಧಿಸುವ ಸಂಬಂಧ ಭಾನುವಾರ BJP ಮತ್ತು JDS ನಾಯಕರ ಸಮನ್ವಯ ಸಭೆ ನಡೆಯಿತು. JDS ಕಚೇರಿಯಲ್ಲಿ ನಡೆದ ಈ ಸಭೆಯಲ್ಲಿ ರಾಜ್ಯಾಧ್ಯಕ್ಷ HD Kumarswamy ಮತ್ತು BJP ನಾಯಕರಾದ R Ashok, doctor CN Ashwath Narayan ಮತ್ತಿತರರು ಪಾಲ್ಗೊಂಡಿದ್ದರು. ಚುನಾವಣೆಯಲ್ಲಿ ಗೆಲುವು ತಂತ್ರಗಾರಿಕೆ ಕುರಿತು ಚರ್ಚೆ ನಡೆಸಿದ್ದಾರಂತೆ. ಕುಮಾರಸ್ವಾಮಿ ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಗೌಡರು ಮತ್ತು JDS BJP ಮೈತ್ರಿ ಅಭ್ಯರ್ಥಿ, ಉಳಿದ ಅಭ್ಯರ್ಥಿಗಳಿಗೂ ನಮಗೂ ಸಂಬಂಧವಿಲ್ಲ. ಆದರೆ ನಮ್ಮ ಪಕ್ಷದ ಪ್ರಾಥಮಿಕ ಸದಸ್ಯರು ಅಲ್ಲದೆ ಚನ್ನಪಟ್ಟಣದ ಪುಟ್ಟಸ್ವಾಮಿ ಎನ್ನುವರು ನನ್ನ ಮತ್ತು ಪಕ್ಷದ ವರಿಷ್ಠ ನಾಯಕ ದೇವೇಗೌಡರ ಚಿತ್ರಗಳನ್ನು ಕರಪತ್ರಗಳಲ್ಲಿ ಹಾಕಿಕೊಂಡು ಪ್ರಚಾರ ಮಾಡುತ್ತಿದ್ದಾರೆ ಎನ್ನುವ ಅಂಶ ನನಗೆ ಮತ್ತು ನನ್ನ ಪಕ್ಷದ ಗಮನಕ್ಕೆ ಬಂದಿದೆ ಎಂದು ಹೇಳಿದ್ದಾರೆ. ಕಾರಣ, ಆ ಒಬ್ಬ ಅಭ್ಯರ್ಥಿಯನ್ನ ಬಿಟ್ಟು ಬೇರೆ ಯಾರು ಕೂಡ ನಮ್ಮ ಪಕ್ಷದವರು ಆಗಲಿ ಮತ್ತು ನಮ್ಮ ಘಟಬಂಧನದ ಸಂಬಂಧಪಟ್ಟವರಲ್ಲ ಎಂದು ತುಂಬಾ ತೀಕ್ಷ್ಣ ಶಬ್ದಗಳಿಂದ HD Kumaraswamy ಅವರು ಹೇಳಿದ್ದಾರೆ. ನಿಜಕ್ಕೂ ಈ ಬಾರಿ ವಿಧಾನ ಪರಿಷತ್ ಚುನಾವಣೆಯಲ್ಲಿ Congress ಮುಕ್ತ ಕರ್ನಾಟಕ ಆಗುತ್ತಾ? ಅದನ್ನ ಕಾಯ್ದು ನೋಡಲೇಬೇಕು. ನೋಡೋಣ.